ನಮಸ್ಕಾರ, ನಾನು ರೇಖಾ ಹಾಸನ. ಇದು ಈ ದಿನ ಸಂಪಾದಕೀಯ. ಸೆಪ್ಟೆಂಬರ್ 17 ನರೇಂದ್ರ ಮೋದಿಯವರ ಜನ್ಮದಿನ. 74ನೇ ವಸಂತಕ್ಕೆ ಕಾಲಿಡುತ್ತಿರುವ ಮೋದಿಯವರಿಗೆ ದೇಶದ ರಾಜಕೀಯ ನಾಯಕರು, ಗಣ್ಯರು, ಸೆಲೆಬ್ರಿಟಿಗಳು ಜನ್ಮದಿನದ ಶುಭಾಶಯ ಕೋರಿದ್ರು. ಇದೇ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ NDA ಸರ್ಕಾರ ಐತಿಹಾಸಿಕ ಮೂರನೇ ಅವಧಿಗೆ ಅಧಿಕಾರಕ್ಕೆ ಬಂದ ನಂತರ ತನ್ನ ಮೊದಲ 100 ದಿನಗಳನ್ನು ಪೂರೈಸಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಮೂಲಸೌಕರ್ಯ, ರೈತರು, ಮಧ್ಯಮ ವರ್ಗ, ಮಹಿಳೆಯರು, ಆದಿವಾಸಿಗಳು ಮತ್ತು ಅಲ್ಪಸಂಖ್ಯಾತರನ್ನ ಗಮನದಲ್ಲಿಟ್ಟುಕೊಂಡು 15 ಲಕ್ಷ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಘೋಷಿಸಿದೆ. 15 ಲಕ್ಷ ಕೋಟಿ ರೂಪಾಯಿಗಳ ಯೋಜನೆಗಳನ್ನು ಘೋಷಿಸಿದ ಪ್ರಧಾನಿ ಮೋದಿಯವರು ದೇಶವನ್ನು ಮುನ್ನಡೆಸುವ ಮಾತುಗಳನ್ನಾಡುವ ಬದಲು ಮೂರನೆಯ ಅವಧಿಯ ಮೊದಲ 100 ದಿನಗಳಲ್ಲಿ ವಿರೋಧ ಪಕ್ಷಗಳು ತಮ್ಮನ್ನು ಅವಮಾನಿಸಿದ್ವು, ಗೇಲಿ ಮಾಡಿದ್ವು ಹಾಗೂ ಅಣಕಿಸಿದ್ವು ಅಂತ ದೂರಿದ್ದಾರೆ. ಮುಂದುವರೆದು ವಿರೋಧ ಪಕ್ಷಗಳು ಮುಸ್ಲಿಮರ ತುಷ್ಟೀಕರಣಕ್ಕಾಗಿ ಯಾವ ಮಿತಿಯನ್ನು ಬೇಕಿದ್ರೂ ಮೀರಬಲ್ಲರು ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಕಾರಾತ್ಮಕ ಕತೆ ತುಂಬಿದ ಕೆಲವರು ಭಾರತದ ಏಕತೆಯನ್ನ ಗುರಿಯಾಗಿಸಿಕೊಂಡಿದ್ದಾರೆ, ದೇಶವನ್ನ ಒಡೆಯುವ ಉದ್ದೇಶ ಹೊಂದಿದ್ದಾರೆ. ದ್ವೇಷ ತುಂಬಿಕೊಂಡಿರುವ ವ್ಯಕ್ತಿಗಳು ಭಾರತಕ್ಕೆ ಕೆಟ್ಟ ಹೆಸರು ತರುವ ಯಾವ ಅವಕಾಶವನ್ನು ಬಿಡ್ತಿಲ್ಲ ಅಂತ ಆರೋಪಿಸಿದ್ದಾರೆ. ಪ್ರಧಾನಿ ಮೋದಿಯವರ ಮಾತುಗಳನ್ನು ಕೇಳ್ತಿದ್ರೆ ದೇಶವನ್ನು ಒಡೆಯುವ, ದೇಶಕ್ಕೆ ಕೆಟ್ಟ ಹೆಸರು ತರುವ ವ್ಯಕ್ತಿಗಳ ಬಗ್ಗೆ ಸಿಟ್ಟು, ಆಕ್ರೋಶ ವ್ಯಕ್ತವಾಗುವುದು ಸಹಜ. ಅವರ ಉದ್ದೇಶವೂ ಅದೇ. ಮೋದಿಯವರ ಮನಸ್ಸಿನಲ್ಲಿರುವುದು, ಗುರಿಯಾಗಿರಿಸಿಕೊಂಡಿರುವುದು ವಿರೋಧ ಪಕ್ಷದ ನಾಯಕ ಕಾಂಗ್ರೆಸ್ ಮುಖಂಡ ರಾಹುಲ್ ಗಾಂಧಿಯನ್ನು. ದೂರದ ಅಮೆರಿಕದಲ್ಲಿ ಮೀಸಲಾತಿ ಕುರಿತು ಮಾತನಾಡಿದ ರಾಹುಲ್ ಗಾಂಧಿಯ ವಿಡಿಯೋ ತುಣುಕನ್ನು ತಮಗೆ ಬೇಕಾದಂತೆ ತಿರುಚಿ ಖಳನಾಯಕನನ್ನಾಗಿ ಚಿತ್ರಿಸಿ ಬಿಜೆಪಿ IT cell ಭಕ್ತರು ಇಡೀ ಪ್ರಪಂಚಕ್ಕೆ ಕ್ಷಣ ಮಾತ್ರದಲ್ಲಿ ಹಂಚಿದರು. ಭಕ್ತರ ಕಿಡಿಗೇಡಿ ಕೃತ್ಯವನ್ನು ಖಂಡಿಸಿ ತಿರಸ್ಕರಿಸಬೇಕಾದ ಪ್ರಧಾನಿ ತಮ್ಮ ಪದವಿಯ ಘನತೆಯನ್ನ ಮರೆತು ಆ ಸುಳ್ಳಿನ ವಿಡಿಯೋ ತುಣುಕನ್ನೇ ಗುರಾಣಿಯನ್ನಾಗಿ ಮಾಡಿಕೊಂಡ್ರು. ದೇಶ ಒಡೆಯುವ ದುಷ್ಟರ ಪಟ್ಟಿಗೆ ರಾಹುಲ್ ಸೇರಿಸಿ ಜನರಲ್ಲಿ ದ್ವೇಷ ಬಿತ್ತಿದ್ರು. ಇದು ಪ್ರಧಾನಿ ಮೋದಿಯವರ 100 ದಿನಗಳ ಮಹತ್ ಸಾಧನೆ. ಮೋದಿಯವರು ಕಳೆದ 10 ವರ್ಷಗಳಲ್ಲಿ ನಿರಂತರವಾಗಿ ಚಾಲ್ತಿಯಲ್ಲಿಟ್ಕೊಂಡಿದ್ದು ಈ ಫೇಕ್ ಫ್ಯಾಕ್ಟರಿಯನ್ನೇ. ಈ ಮೂರನೇ ಅವಧಿಯ 100 ದಿನಗಳಲ್ಲಿ ಈ ಫ್ಯಾಕ್ಟರಿಗೆ ಬೀಗ ಬಿದ್ದಿತ್ತು. 100ನೇ ದಿನವಾಗುತ್ತಿದ್ದಂತೆ ಮತ್ತೆ ಚಾಲ್ತಿಗೆ ಬಂದಿದೆ. ಮೂರನೇ ಅವಧಿಗೆ ಪ್ರಧಾನಿಯಾದ ಮೋದಿಯವರಲ್ಲಿ ಕೊಂಚ ಮಾಗಿದ ನಡೆ ಕಾಣತೊಡಗಿತ್ತು. ದೇಶದ ಪ್ರಜ್ಞಾವಂತ ಮತದಾರರು ಪ್ರಜಾಪ್ರಭುತ್ವದ ಪಾಠ ಕಲಿಸಿದ್ದು ಅವರ ನಡೆ ಮತ್ತೆ ನುಡಿಯಲ್ಲಿ ಕಾಣ್ತಿತ್ತು. ಮೋದಿಯವರ ಅಕ್ಕಪಕ್ಕ ಮಿತ್ರ ಪಕ್ಷಗಳ ಇಕ್ಕಳ ಇರುವಂತೆ ನೋಡಿಕೊಂಡಿದ್ದು ಆಡಳಿತದಲ್ಲಿ ಬದಲಾವಣೆ ಬರಬಹುದೆಂಬ ನಿರೀಕ್ಷೆ ಹುಟ್ಟಿಸಿತ್ತು. ದೇಶದ ಜನಕ್ಕೆ ಈ ಮೂರನೇ ಅವಧಿಯಲ್ಲಾದರೂ ದೇಶ ಬದಲಾಗಬಹುದೆಂಬ ಆಸೆ ಇತ್ತು. ಆದರೆ ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗಿತೆ ಅನ್ನೋ ಹಾಗೆ ಮೂರನೇ ಅವಧಿಯಲ್ಲೂ ಮೋದಿಯವರು ಮತ್ತದೇ ವರಸೆಗಳ ಮೊರೆ ಹೋಗಿದ್ದಾರೆ. ಬಹುಮತವಿದೆ ಎಂಬ ಭಂಡ ಧೈರ್ಯದಲ್ಲಿ ಹಲವಾರು ಕಾಯ್ದೆ ಕಾನೂನುಗಳನ್ನು ಜಾರಿಗೆ ತರಲು ತವಕಿಸಿದ್ರು. ಆದರೆ ಮಿತ್ರ ಪಕ್ಷಗಳೇ ಅಪಸ್ವರ ಎತ್ತಿದಾಗ ಹಿಂತೆಗೆದುಕೊಂಡು ಅವಮಾನಕ್ಕೊಳಗಾದರು.
ಅದಷ್ಟೇ ಅಲ್ಲ, ದತ್ತಾಂಶ ಸಂಸ್ಕರಣಾ ಮಸೂದೆ, ಬ್ರಾಡ್ಕಾಸ್ಟಿಂಗ್ ಮಸೂದೆ, ಲ್ಯಾಟರಲ್ ಎಂಟ್ರಿ, ವಕ್ಫ್ ಮಸೂದೆಯನ್ನು ಲೋಕಸಭೆಯಲ್ಲಿ ಮಂಡಿಸಿ ವಿರೋಧ ಪಕ್ಷಗಳ ತೀವ್ರ ದಾಳಿಗೆ ಬೆಚ್ಚಿ ಹಿಂತೆಗೆದುಕೊಳ್ಳುವಂತಹ ಹಿನ್ನಡೆಯನ್ನು ಅನುಭವಿಸಿದರು. ಇನ್ನು 100 ದಿನಗಳಲ್ಲಿ 38 ರೈಲುಗಳ ಅಪಘಾತವಾಗಿ 31 ಪ್ರಯಾಣಿಕರ ಪ್ರಾಣಪಕ್ಷಿ ಹಾರಿ ಹೋಗಿದೆ. ಭಯೋತ್ಪಾದನೆಗೆ 29 ಮಂದಿ ಸೈನಿಕರು ಅಸುನೀಗಿದ್ದಾರೆ. ನೀಟ್ UG ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಸೋರಿಕೆಯಿಂದ ಲಕ್ಷಾಂತರ ಯುವಜನತೆಯ ಭವಿಷ್ಯ ಬರಿದಾಗಿದೆ. ದಲಿತರು ಮತ್ತು ಅಲ್ಪಸಂಖ್ಯಾತರ ಮೇಲಿನ ದಾಳಿ ಹೆಚ್ಚಾಗಿದೆ. ಮಹಿಳೆಯರ ಮೇಲಿನ ದೌರ್ಜನ್ಯ ಮಿತಿ ಮೀರಿದೆ. ಅತ್ಯಾಚಾರಗಳು ಅತಿಯಾಗಿವೆ. ನಿರುದ್ಯೋಗ, ಹಣದುಬ್ಬರ, ಬೆಲೆ ಏರಿಕೆ ನಿಯಂತ್ರಣಕ್ಕೆ ಸಿಗದಂತಾಗಿದೆ. ಡೀಸೆಲ್, ಪೆಟ್ರೋಲ್, ಗ್ಯಾಸ್ ಬೆಲೆ ಗಗನಕ್ಕೇರಿದೆ. ಪೆಟ್ರೋಲ್ ಹೆಚ್ಚಳಕ್ಕೆ ತಡೆಯೇ ಇಲ್ಲದಂತಾಗಿದೆ. ಇದರ ನಡುವೆ ವಿಮಾನ ನಿಲ್ದಾಣಗಳ ಛಾವಣಿಗಳು ಕುಸಿದು ಬಿದ್ವು. 15 ಸೇತುವೆಗಳು ತುಂಡಾದ್ವು. ಪ್ರತಿಷ್ಠಿತರ ಪ್ರತಿಮೆಗಳು ಉರುಳಿ ಹೋದ್ವು. ರಸ್ತೆಗಳು ಬಿರುಕು ಬಿಟ್ವು. ಸುರಂಗ ಮಾರ್ಗ ಕುಸಿಯಿತು. ಇದಲ್ಲದೆ ಮಣಿಪುರ ಮತ್ತೆ ಹತ್ತಿ ಉರಿಯಿತು. ಪ್ರಧಾನಿ ಮೋದಿಯಿಂದ ಉತ್ತರವೂ ಇಲ್ಲ, ಪರಿಹಾರವೂ ಇಲ್ಲ. ಆದರೆ ವೈಫಲ್ಯಗಳನ್ನು ಮುಚ್ಕೊಳ್ಳೋಕೆ ವಿರೋಧ ಪಕ್ಷಗಳು ತಮ್ಮನ್ನು ಅವಮಾನಿಸಿದ್ವು, ಗೇಲಿ ಮಾಡಿದ್ವು, ಅಣಕಿಸಿದ್ವು ಅಂತ ದೂರುವುದನ್ನು ಬಿಡಲಿಲ್ಲ. ಈ ದಿನ ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.